ನಮಸ್ತೆ friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ anna bhagya yojane ಏಪ್ರಿಲ್ ತಿಂಗಳ ಹಣದ ಬಗ್ಗೆ ಮತ್ತು anna bhagya yojane ಬಾಕಿ ಕಂತುಗಳ ಬಗ್ಗೆ ಹಾಗೂ ಅದರ ಜೊತೆಯಲ್ಲಿ ಬರಪರಿಹಾರದ ಹಣ ಈ ರೈತರಿಗೆ ಜಮಾ ಆಗೋದಿಲ್ಲ, ಯಾರಿಗೆ ಜಮಾ ಆಗೋದಿಲ್ಲ, ಯಾರಿಗೆ ಜಮಾ ಆಗುತ್ತೆ, ಇದೆಲ್ಲದರ ಬಗ್ಗೆನೂ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಕೊಡ್ತೀನಿ. ವಿಡಿಯೋ ನೋಡ್ತಾ ಇರೋ ಪ್ರತಿಯೊಬ್ಬರು ವಿಡಿಯೋಕ್ಕೊಂದು ಲೈಕ್ ಕೊಡೋ ಮೂಲಕ ಸಪೋರ್ಟ್ ಮಾಡಿ. ಹೊಸದಾಗಿ ಚಾನಲ್ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಓಕೆನಾ? ಈಗಾಗಲೇ ಬರಪರಿಹಾರದ ಹಣ ಬಿಡುಗಡೆ ಆಗಿದೆ. 2023-24ರಲ್ಲಿ ಏನು ಬರಗಾಲ ಆಗಿತ್ತು, ಯಾವ್ಯಾವ ರೈತರಿಗೆ ಜಮಾ ಆಗ್ತಾ ಇದೆ ಅಂದರೆ ನಿಮ್ಗೆ ಆಲ್ರೆಡಿ ಕಂಡೀಷನ್ಗಳನ್ನು ನಾವು ಆಲ್ರೆಡಿ ಹೇಳಿದ್ವಿ. ನಿಮಗೆ FID number create ಆಗಿರಬೇಕು, ಆಧಾರ್ ಸೀಡಿಂಗ್ ಆಗಿರಬೇಕು ಅಂತ. ಇದರ ಜೊತೆಯಲ್ಲಿ ಇನ್ನೊಂದು ಬಹಳ ಮುಖ್ಯವಾದ ಕೆಲಸ ರೈತರು ಮಾಡಿದರೆ ಮಾತ್ರ ರೈತರಿಗೆ ಬರಪರಿಹಾರದ ಹಣ ಜಮಾ ಆಗುತ್ತೆ. ಈಗ ಏನಪ್ಪ ಅಂಥದ್ದು ಕೆಲಸ ಮಾಡಬೇಕು ಅಂದರೆ, ಮಳೆಗಾಲ ಶುರುವಾಗ್ತಿದ್ದಂಗೆ ಮುಂಗಾರಿನ ನಂತರ ರೈತರು ಬಿತ್ತನೆ ಬೀಜವನ್ನು ಹಾಕಿ ಬಿತ್ತನೆ ಬೀಜ ಹಾಕಿರಬೇಕು, ಓಕೆನಾ? ರೈತರು ಬಿತ್ತನೆ ಬೀಜವನ್ನೇ ಹಾಕದೆ ಹಾಗೆ ಏನು ವ್ಯವಸಾಯನೇ ಮಾಡದೇ ಇದ್ದರೆ ಅಂಥ ಜಾಗಗಳಿಗೆ ಕ್ರಾಪ್ ಸರ್ವೆ ಅಂತ ಮಾಡ್ತಾರೆ, ಓಕೆನಾ? ನೀವು ಯಾವ ಬೆಳೆಯನ್ನು ಆ ಜಾಗದಲ್ಲಿ ಮಾಡಿದ್ದೀರಾ, ಯಾವುದು ಬೆಳೆ ಮಾಡದೇ ಇರುವಂಥ ರೈತರಿಗೆ ನಿಮ್ಮ ಒಂದು ಹೆಸರಿನಲ್ಲಿ ಪಾಣಿ ಇದ್ದರೂ ಸಹ, ನಿಮ್ಮ ಜಾಗದಲ್ಲಿ ಬರಗಾಲ ಆಗಿದ್ದರೂ ಸಹ, ನಿಮ್ಮ ಏರಿಯಾದಲ್ಲಿ ಬರಗಾಲ, ನಿಮ್ಮ ತಾಲೂಕಿನಲ್ಲಿ ಬರಗಾಲ ಆಗಿದ್ದರೂ ಸಹ, ನೀವೇನಾದರೂ ಬಿತ್ತನೆ ಬೀಜವನ್ನೇ ಹಾಕಿಲ್ಲ, ಜೋಳ ಇರ್ಬೋದು, ಭತ್ತ ಇರ್ಬೋದು, ರಾಗಿ ಇರ್ಬೋದು, ಯಾವುದೇ ಬೆಳೆಯನ್ನು ನೀವು ಬೆಳೀಲಿಲ್ಲ ಅಂದರೆ ನಿಮಗೆ ಇಂತಹ ರೈತರಿಗೆ ಬರಪರಿಹಾರದ ಹಣವನ್ನು ಬಿಡುಗಡೆ ಮಾಡೋದಿಲ್ಲ. ಇದು ಈ ಕಾರಣದಿಂದನೂ ಕೂಡ ಸಾಕಷ್ಟು ಜನರಿಗೆ ಬರಪರಿಹಾರದ ಹಣ ಬಂದಿಲ್ಲ. ಯಾರ್ಯಾರು ನೀವು ಬಿತ್ತನೆ ಬೀಜ ಬಿತ್ತಿದ್ದೀರಾ ಅಥವಾ ಬಿತ್ತಿಲ್ವೋ, ನಿಮಗೆ ಹಣ ಬಂದಿದೆಯೋ ಇಲ್ಲೋ, ದಯವಿಟ್ಟು ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ಇನ್ನೊಂದು ಉಪಯುಕ್ತ ಮಾಹಿತಿ ಏನಪ್ಪ ಅಂದರೆ, ಈಗ anna bhagya ಯೋಜನೆಯ ಒಂದು ಕಂತು ಬರದೇ ಇರೋರು, ಓಕೆನಾ? ಈಗ anna bhagya ಯೋಜನೆಯ ನಿಮಗೆ ಮಾರ್ಚ್ ತಿಂಗಳ ಹಣ ಬಂದಿಲ್ಲ ಅಂದರೆ ನೀವೇನು ವರಿ ಮಾಡುವಂಥ ಅಗತ್ಯ ಇಲ್ಲ. ಸಣ್ಣದೊಂದು ಸ್ಟೇಟಸನ್ನು ನೀವು ಚೆಕ್ ಮಾಡಬೇಕು. ಆಹಾರ ವೆಬ್ಸೈಟಲ್ಲಿ DBT status check ಮಾಡಿ, ಅಲ್ಲೇನಾದರೂ ಪೇಮೆಂಟ್ ಪ್ರೋಗ್ರೆಸ್ ಅಂತ ಇದ್ದರೆ ಫೆಬ್ರವರಿ, ಮಾರ್ಚು ಕೂಡ ಕೆಲವು ಫಲಾನುಭವಿಗಳಿಗೆ ಇನ್ನೂ ಕೂಡ ಜಮಾ ಆಗಿಲ್ಲ ಅಂಥವರು ಆದಷ್ಟು ಬೇಗ ನಿಮ್ಮ ಸ್ಟೇಟಸನ್ನು ಚೆಕ್ ಮಾಡ್ಕೊಳ್ಳಿ. ಪೇಮೆಂಟ್ ಪ್ರೋಗ್ರೆಸ್ ಅಂತ ಇದ್ದರೆ ಖಂಡಿತವಾಗ್ಲೂ ಜಮಾ ಆಗುತ್ತೆ. ಇದುವರೆಗೂ ಕೂಡ ನಿಮಗೆ ಒಂದು ಕಂತು anna bhagya ಯೋಜನೆಯನ್ನು ಹಣ ಬಂದಿಲ್ಲ ಅಂದರೆ ನೀವು ಸುಮ್ಮನೆ ಇದ್ದರೆ ಇನ್ನು ಖಂಡಿತವಾಗ್ಲೂ ಕೂಡ ಮುಂದಿನ ದಿನಗಳಲ್ಲಿ ಹಣ ಬರಲ್ಲ. ಆದಷ್ಟು ಬೇಗ ನಿಮ್ಮ ಹತ್ತಿರದ ಫುಡ್ ಆಫೀಸ್, ಓಕೆನಾ, ನಿಮ್ಮ ತಾಲೂಕಿನಲ್ಲಿ ಎಲ್ಲ ತಾಲೂಕಿನಲ್ಲೂ ಕೂಡ ಫುಡ್ ಆಫೀಸ್ ಇರುತ್ತೆ, ಆಹಾರ ಇಲಾಖೆ. ಆ ಆಹಾರ ಇಲಾಖೆಗೆ ಹೋಗಿ ಡೀಟೇಲ್ಸನ್ನು ತೆಗೆದುಕೊಂಡು ಹೋಗಿ ನೀವೊಂದು ಕಂಪ್ಲೇಂಟನ್ನು ರೈಸ್ ಮಾಡಬೇಕು, ಓಕೆನಾ? ನೀವು ಕಂಪ್ಲೇಂಟನ್ನು ರೈಸ್ ಮಾಡಿದ್ರೆ ಅದಕ್ಕೆ ಅವರು ಆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಅದನ್ನ ಫಾರ್ವರ್ಡ್ ಮಾಡಿ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ಕೊಡ್ತಾರೆ ಅಂತ ಹೇಳ್ಬೋದು, ಓಕೆನಾ? ಈಗ ಬರಪರಿಹಾರದ ಹಣದ ಬಗ್ಗೆ ನಿಮಗೆ ಹೇಳಬೇಕು ಅಂದರೆ ಕೆಲವು ಜಿಲ್ಲಾವಾರು ಬಿಡುಗಡೆ ಆಗ್ತಾ ಇದೆ. ಬಟ್ ನಿಮಗೆ ಫುಲ್ ಎಲ್ರಿಗೂ ಕೂಡ ಇನ್ನೂ ಜಮಾ ಆಗಿಲ್ಲ, ವೆಯ್ಟ್ ಮಾಡಿ, ಖಂಡಿತವಾಗ್ಲೂ ಜಮಾ ಆಗುತ್ತೆ. ನಿಮ್ಮ ಈಗ ಆಲ್ರೆಡಿ ನಾನು ಸ್ಟೇಟಸನ್ನು ಚೆಕ್ ಮಾಡೋದನ್ನು ತಿಳಿಸಿದ್ದೀನಿ. ಇನ್ನು ಕ್ರಾಪ್ ಸರ್ವೆ ಆಗಿದೆಯೋ ಅಂತಲೂ ಕೂಡ ನಿಮಗೆ ಹೇಗೆ ಚೆಕ್ ಮಾಡೋದು ಅಂತ ವೀಡಿಯೋದಲ್ಲಿ ತಿಳಿಸಿದ್ದೀನಿ. ಅಪ್ರೂವ್ಡ್ ಆಗಿದೆಯಾ ಅಂತಲೂ ನೀವು ಚೆಕ್ ಮಾಡ್ಕೋಬೋದು, ವೀಡಿಯೋ ಮಾಡಿದ್ದೀನಿ, ದಯವಿಟ್ಟು ಚೆಕ್ಔಟ್ ಮಾಡಿ. ಎಲ್ರಿಗೂ ಧನ್ಯವಾದಗಳು. ಇದಾಗಿತ್ತು ಈ ಕ್ಷಣದ ಮಾಹಿತಿ. 11ನೇ ಕಂತು ಬಗ್ಗೆ ಹೇಳಬೇಕು ಅಂದರೆ 11ನೇ ಕಂತು ಎಲೆಕ್ಷನ್ ರಿಸಲ್ಟ್ ಬಂದಮೇಲೆ, ಲೋಕಸಭಾ ಎಲೆಕ್ಷನ್ ರಿಸಲ್ಟ್ ಬಂದಮೇಲೆ ಜಮಾ ಆಗುತ್ತೆ. ಖಂಡಿತವಾಗ್ಲೂ ಆ ಹತ್ತಿರ ಬಂದಾಗ ಆ ಡೇಟನ್ನು ಅಪ್ಡೇಟ್ ಮಾಡುವಂಥ ಕೆಲಸ ಮಾಡ್ತೀನಿ. ಎಲ್ರಿಗೂ ಧನ್ಯವಾದಗಳು. Thank you all. Thank you so much for watching.